ಏಯ್ ಮಲ್ಲು, ಏಯ್ ಮಲ್ಲು, ಎಷ್ಟು ಸಾವಿರ ಸಲ ಹೇಳ್ಬೇಕು ನೀನು ಕಾಲೇಜ್ಗೆ ಹೋಗು ಅಂತ ಅಂದ್ಬಿಟ್ಟು. ಎದ್ದಳ ಎದ್ದಳ, ಏಯ್ ಎದ್ದಳ, ಕಾಲೇಜ್ಗೆ ಹೋಗು.
ನಂಗೆ ಬೇಸರ ಐತೆ ಸರ್ ಇವತ್ತು ನಾಳೆ ಹೋಗ್ಕೊಂಡ್ರೆ.
ಏನು ಬೇಸರ ಆಗಿದೆ ನಿನಗೆ?
ಸರ್ ನಾ ಈಗ ನಿಮ್ಮ ಸಾಲಾಗಿಲ್ರಿ, ನಾ ಈಗ ನಿಮ್ಮ ಸ್ಟೂಡೆಂಟು ಅಲ್ರಿ, ಕಾಲೇಜ್ ಹೊಂಟ್ರೇನ್ರಿ ನಾ. ನೀವು ಎದಕ್ಕೆ ಕಾಡ್ತೀರಿ ನನಗೆ?
ನೀನು ಸ್ಕೂಲ್ಗಾರು ಹೋಗು, ಕಾಲೇಜ್ಗಾರು ಹೋಗು, ನೀನು ನನ್ನ ಸ್ಟೂಡೆಂಟೇ, ನಾನು ನಿನ್ನ ಮಾಸ್ಟ್ರೇ. ಏಯ್ ಕಾಲೇಜ್ಗೆ ಹೋಗು ಫಸ್ಟು. ನಿಮ್ಮಮ್ಮ ಬಂದು ಅಳ್ತಾ ಇದ್ದಾಳೆ ಪಾಪ, ನನ್ನ ಮಗ ಕಾಲೇಜ್ಗೆ ಹೋಗಿಲ್ಲ ಅಂತ.
ಹೋಗ್ಕನ್ರಿ ಸರ್, ಹೋಗ್ಕನ್ರಿ ಹೋಗ್ಕನ್ರಿ, ಹೇಳ್ತಾನೆ ಗಪ್ರಿ.
ಹೋಗು ಫಸ್ಟು. ಹೋಗ್ತಾರೆ ಫಸ್ಟು. ಯಾಕೆ ಕಾಲೇಜ್ಗೆ ಹೋಗಿಲ್ಲ? ಹೋಗೋ ಕಾಲೇಜ್ಗೆ. ಲೇ ಮಲ್ಲು, ಎಷ್ಟು ಸಾವಿರ ಸಲ ಹೇಳ್ಬೇಕು ನೀನು ಕಾಲೇಜ್ಗೆ ಹೋಗು ಅಂತ ಅಂದ್ಬಿಟ್ಟು. ಏಯ್ ಇಲ್ಲಿ ಮಲ್ಕೋ, ಎದ್ದಳ ಎದ್ದಳ, ಎದ್ದಳ ಫಸ್ಟ್ ಕಾಲೇಜ್ಗೆ.
ಯಜ್ಞ ರೀ.
ಗುಟ್ಕಾ ತಿಂತ ಇದೆಯೇನೋ? ಹೋಗೋ ಕಾಲೇಜ್ಗೆ, ಹೋಗೋ ಕಾಲೇಜ್ಗೆ, ಹೋಗೋ ಕಾಲೇಜ್ಗೆ. ಏನು ಗೊತ್ತಾ, ಇನ್ನೊಂದು ಶೆಟ್, ನಾನು ಫೋನ್ ಮರ್ತು ಬಂದಿದ್ದೀನಿ, ತೊಗೊಂಡ್ಬಿಡ್ತೀನಿ, ಇಲ್ಲ ಬರ್ತೀನಿ.
ನೀವು ನಿಮ್ಮ ಹೆಸರು ಸುಜಾತ ಅಲ್ರಿ?
ಹೌದು, ನಿಮ್ಗೆ ಹೆಂಗೆ ಗೊತ್ತು?
ಹಾಂ, ನಂಗೆಲ್ಲ ಗೊತ್ತೈತ್ರಿ. ಇವರು ಮನೋಹರ್ ಸರ್ ಏನಾಗ್ಬೇಕು ನಿಮ್ಗೆ?
ನನ್ನ ಫಿಯಾನ್ಸೆ,
ಫಿಯಾನ್ಸಿ ಅಂದ್ರೆ?
ನನ್ನ ಮದುವೆ ಆಗೋರು.
ಆತ್ ನಡಿ, ಎಂಥ ನಸೀಬ್ ಸುಮಾರು ನಿಮ್ದು.
ಯಾಕೆ?
ಮದುವೆ ಆತನ್ರಿ ಲಘು?
ಇಲ್ಲ, ಡೇಟ್ ಫಿಕ್ಸ್ ಮಾಡಿದ್ವಿ.
ಹಾಂ, ಇನ್ನ ದೇವ್ರು ನಿಮ್ಮ ಕಡೆ ಅದಾನ್ರಿ. ನಾ ಅವ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಗೆ ಹೇಳಕ್ ಬಂದೀನಿ ರೀ.
ಏನು?
ಬಟ್ ನೀವು ಅವ್ರಿಗೆ ಹೇಳ್ಬಾರ್ದ್ರಿ.
ಏನು ಹೇಳಿ?
ಮನುಷ್ಯ ಸುಮಾರ್ದಾನ್ರಿ ಅವ.
ಹಾಂ,
ಹಾಂ, ಮೊನ್ನೆ ನಮ್ಮ ಓಣ್ಯಾನ ಸಣ್ಣ ಹುಡುಗ ಹಿಂಗೆ ಬಡ್ದಾನ್ರಿ, ನಡನ ಮುರ್ದತ್ರಿ. ಕಂಪ್ಲೇಂಟ್ ಕೊಡು ನಾನತ್ತಿಲ್ಲ ಅವ್ರ ಅವ್ವ, ನಾನ ಬ್ಯಾಡತ್ ಬಿಡ್ಸೇನ್ರಿ. ಕೆಟ್ಟ ಕಿರ್ಕಿರಿ ಮನುಷ್ಯ ರೀ, ಕೈಯಾಗ ಒಟ್ಟು ಬಡಿಗೆ ತೊಗೊಂಡ್ ತಿರ್ಗಾಡ್ತಿರ್ತಾನೆ. ಸಣ್ಣ ಸಣ್ಣ ಹುಡುಗ ಕಟ್ಟ್ರು ರೊಟ್ಟ ರೊಟ್ಟ ಎಲ್ಲಿ ಬೇಕಲ್ಲಿ ಬಡಿತಾನೆ.
ಅಯ್ಯೋ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವ್ರ ಅಂಥವ್ರಲ್ಲ.
ಏ ನಿಮ್ಮ ಮುಂದೆ ಹಂಗೆ ನಾಟಕ ಮಾಡ್ತಾರೆ ಅವ್ರು. ಹಾಂ, ನೀವು ನೋಡಿಲ್ರಿ, ಬೇಕಾದ್ರೆ ಮುಂಜಾನೆ ಏಳಕ್ಕೆ ಬಂದಿಂದ್ರಿ, ನಾವಿನ್ನ ಚರ್ಗಿ ತೊಗೊಂಡ್ ಹೋಗ್ಕಿರಂಗಿಲ್ರಿ, ಕೈಯ ಬಡಿ ತೊಗೊಂಡ್ ನಿಂತು ಬಿಟ್ಟಿರ್ತಾನೆ, ಹಿಂಗೆ ಸಾಲಿ ಹೋಗಿಲ್ಲ ಅಂತೇಳಿ. ಕೆಟ್ಟ ಕಿರ್ಕಿರಿ ಮನುಷ್ಯ ಅದನ್ರಿ ಅವ. ಬಂದಿದ್ದಾನ ಮತ್ತೆ.
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ, ಪಾಪ ಅವರು ಮೃದು ಮನ್ಸವರು.
ತಪ್ಪು ನೀವು ತಿಳ್ಕೊಂಡಿರಿ, ಮೃದು ಮನಸ್ಸು ನಮ್ದು ಮೃದು ಐತ್ರಿ. ಬಂದ್ ನಾ ಹೇಳಾಕತ್ತಿಲ್ಲ, ನಿಮ್ಮೊಂದು ಈಗ ಚಾಡಿ ಚುಚ್ಚಾತಿಲ್ಲ, ಹಂಗಿರಂಗಿಲ್ರಿ ಅದ. ಯಾವ್ದಾಗ್ಲಿ ಏನೋ ಮಾಡಿ ನೋಡ್ಬೇಕತ್ತಾರಲ್ಲ, ಪ್ರತ್ಯಕ್ಷ ನೋಡ್ರಿ, ಪ್ರಮಾಣಿಸಿ ನೋಡ್ಬೇಕ್ರಿ ನೀವು.
ಹ್ಞೂ,
ನೀವು ಸಡನ್ಲಿ ಮದುವೆ ಆದ ಮದುವೆ ಆದ್ಮೇಲೆ ನಾ ಹಿಂಗೆ ಬಂದು ಹೇಳಿನಂದ್ರ ಹಾಂ ಮತ್ತೆ ರೀ ಈಗ ಇಟ್ಟ ಹೇಳಿನಿಲ್ರಿ ನಾ, ನಿಮ್ಮ ಲೈಫ ಚೇಂಜ್ ಆಗ್ತೈತ್ರಿ ಇನ್ಮೇಲೆ.
ಅಯ್ಯೋ,
ಒಟ್ಟು ಆ ಮನುಷ್ಯನ ದೂರ ಇಡ್ರಿ ನೀವು. ಬಂದು ನಾನು ಎಲ್ಲಿ ಹೋಗ್ಯಾರ್ರಿ ಅವ್ರು?
ಬರ್ತಾ ಇದ್ದಾರೆ.
ಹಾಂ ಬರ್ಲಿ ಬರ್ಲಿ. ನಾ ಹೇಳಿದ ನೆನಪೈತಿಲ್ರಿ, ಒಟ್ಟು ಬೇಕಾದಾಗ್ಲಿ ಒಟ್ಟು ಅವ್ರ ಲಗ್ನ ಹಾಕೋಬೇಡ್ರಿ. ಕಾರಣ ಎದಕ್ಕೆ ಕೇಳ್ರಿ, ನನ್ನ ಮೈಂಡ್ ಚೇಂಜ್ ಆಗೈತೆ ಅಂತ ಹೇಳ್ಬಿಡ್ರಿ. ಎಲ್ಲ ಹುಡುಗರು ಹಂಗೆ ಹೇಳ್ತಿರ್ತಾರಲ್ಲ, ಮನ್ಯಾಗ ಬೇರೆ ಗಂಡು ನೋಡ್ಯಾರ ಹಂಗೆ ಹಿಂಗೆ ಅಂತ ಡಗಳ ಹೋಗ್ಬಿಡ್ರಿ.
ನೋಡಿ, ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡಿ, ಸುಮ್ಮನೆ ಹೋಗಿ.
ತಲೆ ಕೆಡ್ಸಾತಿಲ್ರಿ, ನಾ ಇರೋ ವಿಷಯನ ಹೇಳಕತ್ತೇನ್ರಿ.
ರೀ, ನಾವೆಲ್ಲ ತಿಳ್ಕೊಂಡ್ ಮಾಡ್ಕೊಂಡೆ ಮದ್ವೆ ಫಿಕ್ಸ್ ಮಾಡಿರೋದು. ಜನ ಎಲ್ಲ ಅವ್ರ ಬಗ್ಗೆ ಎಷ್ಟು ಒಳ್ಳೆ ಒಪಿನಿಯನ್ ಇಟ್ಟಿದ್ದಾರೆ ಗೊತ್ತಾ?
ಏನು ಜನ ಒಳ್ಳೆ ಒಪಿನಿಯನ್ ಇಡ್ತಾರ್ರಿ. ಏನೋ ಇಂಥ ಒಂದು ಒಳ್ಳೆ ನಿರ್ಧಾರ ತಗೋಕಿಂತ ಮುಂಚೆ ನಾಲ್ಕು ಮಂದಿ ಕೇಳ್ಬೇಕ್ರಿ ಊರಾಗ.
ನಾವ್ ನಾಲ್ಕು ಮಂದಿ ಕೇಳೇ ನಿರ್ಧಾರಕ್ಕೆ ಬಂದಿರೋದು.
ಕೇಳಿರಿ?
ಹೌದು.
ನಾ ಅದ ನಾಲ್ಕು ಮಂದಿ ನೀವು ಕರ್ಕೊಂಬರ್ತೇನೆ ರೀ, ನೀವು ಅವ್ರ ಬಾಯಾಗ ಕೇಳ್ರಿ, ಅವಾಗ ನನ್ನ ಮಾತು ನಂಬ್ಲಿಕ್ಕಂದ್ ನೋಡ್ರಿ.
ಆಯ್ತು, ಕರ್ಸಿ.
ಕರ್ಕೊಂಬರ್ಲಿ, ಇಲ್ಲೇ ನಿಂದ್ರಿ, ಎಲ್ಲಿ ಹೋಗ್ಬೇಡ್ರಿ ನೀವು.
ನಾಲ್ಕು ಜನ ಅಂದ್ರೆ ಮೂವರೇ ಬಂದಿದ್ದೀರಾ?
ನಾನು ಸೇರ್ಸ ನಾಲ್ಕು ಮಂದಿ ಹೇಳೀನ್ರಿ ನಾ.
ಅದ್ ಸರಿ, ಏನ್ ಇಷ್ಟು ಬೇಗ ಬಂದ್ಬಿಟ್ರಿ?
ಈ ಮೂರು ಮಂದಿ ನಾಲ್ಕು ಮಂದಿ ಏನಿರ್ತಾರಲ್ಲ ಊರಾಗ, ಕೆಲವೊಂದಿಷ್ಟು ಮಂದಿ ಖಾಲಿನ ಕುಂತಿರ್ತಾವ್ರಿ, ಇಂಥ ವಿಚಾರ ಬೇಕಾಗಿರ್ತಾವ. ನಾ ಏನೋ ಹೇಳಾಕಿನ ಅರ್ಧ ಆದಿವ್ಗಿನ್ರಿ, ಅವ್ರ ಅಡ್ಡಾದಾಗ ಸಿಕ್ಕ್ರಿ ಏನು ಅಂತ ವಿಚಾರ ಅಂತಂದ್ರು ಕರ್ಕೊಂಬಂದೇನ್ರಿ. ಹೇಳ್ರಿ ಅವ್ರ ಬಗ್ಗೆ.
ಏನು ಹೇಳ್ಬೇಕು?
ಏ ನೀನು ಎದಕ್ಕೆ ಕರ್ಕೊಂಬಂದ್ರು, ರೊಕ್ಕ ಕೊಟ್ಟಿಲ್ಲ ಮಗನ.
ಹಾಂ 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 ಸಾರಿ ಮೇಡಮ್ ರೀ. ಆ ಸರ್ ಅದಾರಲ್ಲ, ನಮ್ಮ ಮೂಲಿ ಮನಿ ಬಾಯಿ ಅದಾಳ ನೋಡ್ರಿ, ಶಾಂತವನ್ ಬರೇ ನೋಡ್ಕೋತ ತಿರ್ಗಾಡ್ತಿರ್ತಾರ್ರಿ. ಭಾಳ ಸುಮಾರು ಅದಾರ್ರಿ ಅವರು ಸರ್. ಒಟ್ಟ ನೀವು ನೋಡಾಕ ಹೋಗ್ಬೇಡ್ರಿ ಅವ್ರನ್ನ.
ಮೇಡಮ್, ಒಟ್ಟ ಮನುಷ್ಯ ಸರಿ ಇಲ್ರಿ, ಒಟ್ಟ ಪ್ರೀತಿಲಿ ಮಾತಾಡಂಗಿಲ್ರಿ, ಒಟ್ಟ ಸಿಡಿಕ್ ಸಿಡಿಕ್ ಮಾಡ್ತಿರ್ತಾನ್ರಿ.
ಹೌದಾ?
ಹಾ.
ನೀ ಹೇಳು, ನೀ ಹೇಳು, ನೀ ಹೇಳು. ಹಾಂ
ಸರಿ ಓ ಸರಿ ಮೇಡಮ್ ಅವ್ರ, ಸರ್ ಇಟ್ಟು ಅವಗಾಡ್ದಾರಂದ್ರ ರೀ, ಮಾನ್ ಏನು ಮಾಡ್ರಿ ಗೊತ್ತದೇನ್ರಿ?
ಏನು
ನಾ ಸುಮ್ಮ ಹೊಂಟೇನ್ರಿ, ಕರೆದ್ ನಾನು ಎಬಿಸ್ ಕೆರೆ ಹೋಗೋದ್ರಿ, ಕಾಲ್ ಕುಂಟಾಕತ್ತೀನಿ ಮೂರು ದಿವಸ ಆತ್ರಿ.
ಮತ್ತೆ ಈಗ ಕುಣ್ತಾ ಇಲ್ವಲ್ಲ?
ಏ ಈಗ ಈಗ ಆರಾಮಾಗೈತ್ರಿ, ಮೂರ್ ನಾಲ್ಕು ದಿವಸ ಆತ್ರಲೇ ಈಗ ಆರಾಮ.
ಅವಾಗ್ರಿ ಅದು ಈಗ ಆರಾಮಾಗೇನ್ರಿ ಅವ. ನೀವು ನನ್ನ ಮಾತು ನಂಬಿಲ್ಲಲ್ರಿ ನೋಡ್ರಿ, ಊರಾಗಿನ ನಾಲ್ಕು ಮಂದಿ ಮಾತು ಕೇಳ್ರಿ, ಈಗ ನಂಬಿಕೆ ಗೊತ್ತಿಲ್ರಿ ಅವ್ರ ಮೇಲೆ. ಬೇಕಾದ್ರೆ ನೀವು ನೋಡ್ರಿ, ನೀವು ಬಂದ ಬಿಡ ನಮ್ಮನ್ನ ಹೆಂಗೆ ಸಿಡಕ್ ಸಿಡಕ್ ಮಾಡ್ತಾರ ನೋಡ್ರಿ, ಬಾಸ್ಕಳ ಬಾಸ್ಕಳ ಹೆಂಗೆ ಬೈತಾರ ನೋಡ್ರಿ.
ನಂಬ್ರಿ. ಹೌದು ಹೌದು ಹೌದು, ಕೆಟ್ಟ ಕೆಟ್ಟ ಬೈತಾರ್ರಿ ಅವ್ರು.
ನಾವ್ ಏನೋ ನಂಗೆ ಸುಮ್ಮನೆ ನಿಂತಿರ್ತೀವಿ. ಹಾಂ ಬಂದ್ರ ನೋಡ್ರಿ, ನೋಡ್ರಿ ಹೆಂಗೆ ಬೈತಾರ ನೋಡ್ರಿ,
ಏಯ್ ಮಲ್ಲ, ಏನೋ ಮಾಡ್ತಾ ಇದೆಯಲ್ಲ ಕ್ಲಾಸ್ ಬಿಟ್ಟು? ಯಾವ ಕ್ಲಾಸಲ್ಲೂ ನೆಟ್ಟು ಹೋಗೋದಲ್ಲ ಬಿಟ್ಟು ಮೊನ್ನೆ ಏನೋ ಮಾಡ್ತಾ ಇದೆಯಲ್ಲ? ಹಾ,
ನೋಡ್ರಿ ಹೆಂಗೆ ಬೈತಾರ ಹೇಳಿದ್ನಿಲ್ಲ.
ಏಯ್ ಏನೋ ಕಿವಿಲಿ ಹೇಳ್ತಾ ಇದೆಯಾ? ಏನು ಕಿವಿಲಿ ಹೇಳ್ತಾ ಇದೆಯಾ?
ಏ ಏನಿಲ್ಲ ಸರ್, ಏನಿಲ್ಲ ಸರ್.
ಏನು ಕಿವಿಲಿ ಹೇಳ್ತಾ ಇದೆಯಾ? ಏನು?
ಸಂಡೇ ಐತಲ್ರಿ ಸರ್, ಇವತ್ತು ಎಲ್ಲೈತ್ರಿ ಕಾಲೇಜ್?
ಓ, ಸಂಡೇ ಅಲ್ವಾ?
ಹಾಂ ನೀವು ಯಾಕೆ ಬಂದಿರಿ ಸರ್ ಇಲ್ಲಿ?
ನನಗೂ ಸಂಡೇ ಇದೆ, ಅದಕ್ಕೆ ನಾನು ಹೆಂಡ್ತಿನ ಕರ್ಕೊಂಡು ಬಂದಿದ್ದೀನಿ.
ಹೆಂಡ್ತ್ರಿ ಮತ್ತು ಮದುವೆ ಆಗಿಲ್ಲ ಅಂದ್ರೆ ಇನ್ನ?
ಏ ಫಿಕ್ಸ್ ಆಗಿದೆ ಕಣ.
ಹಾಂ ಅದ ಓಕೆ ಸರ್.
ಹೌದು, ಯಾರು ಇವರೆಲ್ಲ? ಯಾವ ಕ್ಲಾಸಲ್ಲ ನೋಡೇ ಇಲ್ವಲ್ಲ?
ಕ್ಲಾಸ್ ಅಲ್ರಿ ಸರ್ ಇವ್ರ ಮಾಸ್
ಮತ್ತೆ ಏಯ್ ಮಾಸ ಪಾಸ ಯಾಕ ಕರ್ಕೊಂಬಂದಿದ್ದೀಯ ಇವ್ರನ್ನೆಲ್ಲ?
ಶಿಡ ತಿರ್ಸೊಳಕ್ರಿ ನಿಮ್ಮ ಮ್ಯಾಲ.
ಸೇಡ?
ಹಾಂ
ಏಯ್ ಏನು ಸೇಡು?
ಗೊತ್ತಿಲ್ಲ ನಿಮಗೆ, ದಿನ ಬಂದ ನನಗೆ ಬಡಿತೀರಿ ಬೈತೀರಿ, ಕಾಲೇಜು ಕಾಲೇಜು ಟಾರ್ಚರ್ ಕೊಡ್ತೀರಿ, ನಿನ್ನೆ ಬಡದ್ರಿ ಬೆನ್ನಾಗ ಬಾರ್ ಮುಡಿದ್ರಿ. ಅದ
ನಾನು ನಿನ್ನ ಮಾಸ್ಟ್ರು.
ಮಾಸ್ಟ್ರಿಗೆ ಮೊದಲಿದ್ರಿ ಎಲ್ಲಿದ್ರಿ ನೀವು? ಎರಡು ಸಲ ಹೇಳೋದು ನೀವು.
ಇವಾಗಲೂ ಮಾಸ್ಟ್ರೇ, ಅವಾಗಲೂ ಮಾಸ್ಟ್ರೇ. ಹ್ಞೂ, ಪಾಪ ನಿಮ್ಮಮ್ಮ ಅಲ್ಲಿ ದುಡ್ಕೊಂಬಂದು ದುಡ್ಕೊಂಬಂದು ದುಡ್ಡು ಕೊಟ್ರೆ ಆ ದುಡ್ಡನ್ನು ತೊಗೊಂಬಂದ್ಬಿಟ್ಟು ಇವ್ರ ಮೇಲೆ ಹಾಕಿ ದುಡ್ಡು ಖರ್ಚು ಮಾಡ್ತಿದ್ದೆ, ಶೋಕಿ ಮಾಡ್ತಾ ಇದೀಯಾ?
ಶೋ ಶೋಕಿ ಮಾಡತ್ತಿಲ್ರಿ, ನಾ ಶಡ ತಿರ್ಸೊಳಗೆ ಬಂದೀನಿ ರೀ. ನಿಮ್ಗೆ ಈಗ ವಾರ್ನಿಂಗ್ ಮಾಡಕ್ ಬಂದಾರ್ರಿ ಅವ್ರು. ಇದ ಲಾಸ್ಟ್, ನೀವು ನನ್ನ ಸನಕ್ಕೆ ಬಂದ್ರೆ ಮತ್ತೆ ದಿನ ಬಂದು ಬಿಡಾಕತ್ತಾರ ನಿಮ್ಗೆ, ಬಡಿತಾರ್ರಿ ದಿನ ಬಂದು ನಿಮ್ಗೆ.
ಏನು ಮಾಡ್ತಾರೆ ಇವರು?
ಹಾಂ ರೀ ಹಾಂ ರೀ ಸರ್, ಅವ್ನು ಹೊಡ್ಯಾಕ ಹೋಗ್ಬೇಡ್ರಿ, ಅವ್ನು ಎರಡು ಮರ್ಡರ್ ಮಾಡಕ್ ಹೋಗಿದ್ರಿ.
ಬಿಡಿಯವ್ರು ನೀವು ಮಾಸ ನಿನ್ನ ಮಗನ. ಯಾಕೆ
ಏ ಎರಡು ಮಟ್ರ ಯಾವಾಗ ಮಾಡ್ಯಾನು?
ಎರಡು ಮಾಡ್ರಿ ಮಾಡವನ?
ಏ ಮಾಡಕ್ ಹೋಗಿದ್ದ ಅಂಜೋಳ್ ಬಂದ ಸಮುದ್ರ.
ಓ ನೋಡ್ರಿ, ಎರಡು ಎರಡು ಮಾಡ್ರು ಮಾಡೋ ಥರ ಕಾಣಿಸಲ್ವಲ್ಲ ಇವನು. ಲೈ ಯಾಕೋ ತಲೆ ತಿಂತೀರಾ? ನನಗೆ ಸಿಗದೆ ವಾರಕ್ಕೆ ಒಂದು ರಜಾ, ನಾನು ಹೆಂಡ್ತಿನ ಕರ್ಕೊಂಡ್ ಬಂದಿದ್ದೀನಿ, ಅದನ್ನು ಅದನ್ನು ಹಾಳು ಮಾಡ್ತೀರಲ್ಲ.
ಮತ್ ದಿನ ನಾ ಇದ್ದ ಜಾಗ ನೀವು ಬಂದು ನನ್ನ ಮನಸ್ಸು ಹಾಳು ಮಾಡ್ತಿರ್ಲ, ಟಾರ್ಚರ್ ಕೊಡ್ತಿರ್ಲ, ಕಾಲೇಜ್ ಕಾಲೇಜ್ ಹೋಗತ್ತೇಳಿ ನನಗೆ ಹೆಂಗೆ ಆಕತ್ರಿ ಅವಾಗ?
ಏನು ಮಾಡ? ಥೂ, ಲೇ ಮಲ್ಲು, ನಾನು ನಿನ್ಗೆ ಒಳ್ಳೇದಾಗಲಿ ಅಂತ ಕಣೋ ಹೇಳ್ತಿರೋದು. ನಾನು ನಿನ್ನ ಪಾಠ ಕಲಿಸಿರೋದು. ನೀವು ತುಂಬ ದೊಡ್ಡವನಾಗಿ ಇದು ಮಾಡಿದ್ರೆ ಫಸ್ಟ್ ಖುಷಿ ಪಡೋನೇ ನಾನು ಅಲ್ವೇನೋ?
ಹಾಂ, ಇವೆಲ್ಲ ಬ್ಯಾಡ್ರಿ ಡವ್ ಅಂಜಾತೀರಿ ನೀವು. ಮೂರು ಮಂದಿನ ಕರ್ಕೊಂಡ್ ಬಂದಿಲ್ಲ ಅಂಜಾತೀರಿ, ಅನ್ಸ್ತೀರಿ ನೀವು.
ನಾನು ಯಾಕಂಜಿಲೋ?
ಈಗ ಬರ್ತಾ ಬರ್ತಾ ದೊಡ್ಡವಾಗ ಅಂಜಾತೀರಿ. ಮೊದಲು ಸಣ್ಣಾಗಿದ್ದಾಗ ನಾಲ್ಕು ನಾಲ್ಕು ಐದು ಎಟ ಹೊಡಿತಿದ್ರಿ, ಈಗ ಬರ್ತಾ ಬರ್ತಾ ಒಂದೊಂದು ಹೊಡ್ಯಾತೀರಿ. ಇನ್ನ ಹೋಗ್ತಾ ಹೋಗ್ತಾ ಅಂಜಿಕೆ ಹೊಡ್ತದ ನನ್ನ ಮೇಲೆ ನಿಮ್ಗೆ. ಅವೆಲ್ಲ ಗೊತ್ತಿಲ್ಲ ಸರ್, ಇವರೆಲ್ಲ ವಾರ್ನಿಂಗ್ ಮಾಡಕ್ ಬಂದಾರ ನಿಮ್ಗೆ.
ವಾರ್ನಿಂಗಾ?
ಹಾಂ, ನೀವೆಲ್ಲರೂ ಇನ್ನೊಂದ್ಸಲ ನಾನು ಟಚ್ ಮಾಡ್ರಿ ತಿಳಿರಿ.
ಹಾಂ,
ಇವ್ ಮೂರು ಮಂದಿ ಬಂದಾರ್ರಿ, ಇವ್ ದೋಸ್ತ್ರನ ಆರು ಮಂದಿ ಅದಾರ, ಅಟ್ರು ಕರ್ಕೊಂಡ್ ಬರ್ತಾರೆ ಮತ್ತೆ.
ಏನೋ ಮಾತಾಡ್ತೀಯ ಇವ್ರು?
ಇವರೆಲ್ಲರೂ ಹೇಳ್ತಿದ್ದಾರೆ ನೀವು ತುಂಬಾ ಕೆಟ್ಟವ್ರಂತೆ, ಅದಲ್ದೆ ಯಾವ್ದೋ ಶಾಂತನ್ ಬೇರೆ ಬೆನ್ನತ್ತಿದ್ರಂತೆ.
ಶಾಂತ ಲೇ, ಯಾವ್ದ ಶಾಂತ? ಯಾವ ಶಾಂತ?
ಅದೇ ರೀ ಮೂಲಿ ಮನಿ ಶಾಂತವಾಯಿರಿ.
ನೋಡಿಲಿ, ಅವನು ಹೇಳ್ತಾ ಇರೋದು ಮೂಲೆ ಮನೆ ಶಾಂತ. ಅದು ವಯಸ್ಸಾಗಿದೆ, ಎಂಬತ್ತು ವರ್ಷ ಆಗಿದೆ, ಅವ್ನು ಮುದುಕಿ ಅದು.
ಎಂಬತ್ತು ವರ್ಷ ಮುದುಕಿನೂ ಬಿಡಲ್ವಾ? ಅಯ್ಯೋ, ಅದಿರ್ಲಿ, ಇವನನ್ನ ಯಾಕೆ ಕೆರೆಗೆ ಹಾಕಿದ್ರಿ?
ಮಲ್ಲು ಓವರ್.
ಪಾಪ ಇನ್ನೂ ಕುಂಟ್ತಾ ಇದ್ದಾನಂತೆ.
ಏ ಇವನು ಯಾವ ಇವನು ಇವನು ಪೇಸ್ ಕಟ್ಟೆ ನೋಡಿಲ್ಲ ನಾನು, ಇವತ್ತೇ ನೋಡ್ತಾ ಇರೋದು. ಇವನು ಯಾರೋ ನೀನು?
ಹಾಂ ಸರ್, ನಿಮ್ಗೆ ಗೊತ್ತಿಲ್ಲ ರೀ, ಅವ್ನು ಮುಂದೆ ಮುಂದೆ ಮಾರಿ ಮಾಡಿ ಕೂತಿದ್ದು, ಕೆರೆ ಕಡೆ ಮಾರಿ ಮಾಡಿ.
ಮತ್ತೆ ತಿರ್ಗಾ ಕಡೆಗೆ.
ನೀವು ಹೋಗ್ತಾ ಹೋಗ್ತಾ ಹಿಂಗೆ ಜಾಡ್ಸಿ ಹೋಗಿರಿ ನೋಡ್ರಿ ಇಲ್ಲಿ.
ಏಯ್, ಇವನು ಈ ಕಡೆ ನೋಡಿಲ್ಲ, ಆ ಕಡೆ ನೋಡಿಲ್ಲ. ನೋಡು, ನೀನು ಏನು ತಲೆ ಕೆಡಿಸ್ಕೊಬೇಡ. ಇವನು ನನ್ನ ಸ್ಟೂಡೆಂಟು, ಯಾವುದೋ ಒಂದು ಗ್ಯಾನ್ದಲ್ಲಿ ಹೊಡೆದಿರ್ತೀನಿ, ಅದನ್ನು ಸೈಡ್ ಇಟ್ಕೊಂಡ್ ಬಂದ್ಬಿಟ್ಟು ನನಗೇನು ಫಿಟ್ಟಿಂಗ್ ಇಡ್ತಾವನೆ ಅಷ್ಟೇ. ಇದ್ರಲ್ಲಿ ಏನು ನಿಜ ಇಲ್ಲ. ಕರೆಕ್ಟಾಗಿ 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 ಅವನೇ ಕರೆಕ್ಟಾಗಿ
ಹಂಗಂತೀರಾ?
ಇಲ್ಲ ಮೇಡಮ್, ನೀವು ವಿಚಾರ ಮಾಡ್ರಿ. ಈಗ ನೋಡ್ರಿ ಹೆಂಗೆ ಈಗ ಈಗ ನಿಮ್ಮ ಮುಂದೆ ಸಿಡಿಕ್ ಸಿಡಿಕ್ ಮಾಡತ್ತಾರ ನೋಡ್ರಿ ಅಲ್ಲಿ.
ಕರೆಕ್ಟಾಗಿ ಏನು ಏನು ನೋಡಿ, ಹಿಂದೆ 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 ಮುಂದೆ ಓಡಾಡೋದೆಲ್ಲ ಬಿಡು ನೀನು.
ಅಲ್ಲಿ ನಿಂದ್ರಿ ಹೇಳ್ರಿ, ನೋಡ್ರಿ ನೋಡ್ರಿ ಸಿಟ್ ಬರೋದೈತೆ ನೋಡ್ರಿ ನೋಡ್ರಿ.
ಫಸ್ಟ್ ಕರೆಕ್ಟಾಗಿ ಮಾಡು ನೋಡು, ಕರೆಕ್ಟಾಗಿ ಕರೆಕ್ಟ್ ಕರೆಕ್ಟಾಗಿ ನೋಡು.
ಈಗ ಹಿಂಗ ಶಾಂತ ಹೋಗು ಹಿಂಗ ಮಾಡ್ತಾರ್ರಿ.
ಎಲ್ಲರಿಗೂ ತೊಗೊಂಬಂದು ಫಿಟ್ಟಿಂಗ್ ಇಟ್ಬಿಟ್ಟು ನಾಳೆ ಮದುವೆ ಆಗಬೇಕು ಅಂತಿದ್ರೆ ನಾನು ಮಗನ ಹಾಳು ಮಾಡ್ತಾ ಇದ್ದೆ ನಾನು ಇದನ್ನೆಲ್ಲ.
ಇಲ್ಲ ಇಲ್ಲ ಸರ್, ನೋಡ್ರಿ, ಒಂದ್ ಹೆಣ್ಣಿನ ಮನಸ್ಸು ಅರ್ಥ ಮಾಡ್ಕೊಳತ್ತಿಲ್ಲ.
ನಾನು ನಾನು
ಇನ್ನೊಂದ್ ಸ್ವಲ್ಪ ಬಿಟ್ರೆ ನಿಮ್ಗೆ ಸಿಡಿಕ್ ಸಿಡಿಕ್ ಮಾಡ್ತಾರೆ, ಬಡದ್ರು ಬಡದ್ರ ನಿಮ್ಗೆ.
ಏಯ್ ಕರೆಕ್ಟಾಗಿ ಹೇಳು, ಏನಕ್ಕೆ ಬಂದಿದೆ, ಏನಕ್ಕೆ ಬರಲ್ಲ?
ಶಾಂತ ಒಂದು ಹೋಗ್ಲಿ, ಇವಂದು ಹೋಗ್ಲಿ ಬಿಡಿ. ಕೇಳ್ರಿ ಸುರೇಖ ಯಾರು ಕೇಳ್ರಿ.
ಸುರೇಖ ಯಾರು?
ಯಾರೋ ಸುರೇಖ?
ಅದೇ ರೀ, ಮೊನ್ನೆ ನೀವು ಸುರೇಖ ಅಂತ ಒಂದು ಗಾರ್ಡನ್ದಾಗ ತಿರ್ಗಾಡ್ತಿದ್ರಲ್ಲ ಇಬ್ರು.
ಯಾವ ನಂಬೇಡ ಅವನ್ನ,
ಹಾ, ಕೈಯಾಕ ಹಿಡ್ಕೊಂಡ್ರಿ ಸರ್ ಹಿಂಗ.
ಕೈಯ ಕೈ
ನಂಬೇಡ ಅವನ್ನ. ಅವ್ನು ಫಿಟ್ಟಿಂಗ್ ಇಡ್ತಾ ಇದ್ದಾನೆ, ಫಿಟ್ಟಿಂಗ್ ಫಿಟ್ಟಿಂಗ್ ಇಡ್ತಾ ಇದ್ದಾನೆ ಅವನು, ಫಿಟ್ಟಿಂಗ್ ಇಡ್ತಾ ಇದ್ದಾನೆ.
ನೋಡ್ರಿ, ಹೇಳಾಕರ್ ಬಿಡತ್ತಿಲ್ಲ, ಹೇಳಾಕರ್ ಬಿಡತ್ತೇಳ್ರಿ, ಹೇಳಕ್ ಬಿಡತ್ತಿಲ್ಲ ನೋಡ್ರಿ ಅವ್ರ.
ಹೇಳು ಹೇಳು ಕರೆಕ್ಟ್ ಕರೆಕ್ಟಾಗಿ ನಿಜ ಹೇಳು, ನಿಜ ಹೇಳು.
ಹಾ, ಸುರೇಖ ಅದಾಳ್ರಿ, ತಿಂಡಿಲ್ ಅದಾಳ್ರಿ, ನಿಮ್ಕಿಂತ ತಿಂಡಿಲ್ ಅದಾಳಕಿ. ಕೈಯಾಕ ಕೈ ಹಿಡ್ಕೊಂಡು ಹಿಂಗೆ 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 ಜುಕ್ಕೋತ ಹೊಂಟಿದ್ರಿ ಇಬ್ರು. ನಾ ದೂರಿಂದ ನೋಡೀನ್ರಿ
ಶಾಂತ ಸುರೇಖ ಪಾ, ನನ್ ತಲೆ ಕೆಡ್ತಿದೆ.
ಮಲ್ಲು, ನಾನು ತಲೆ ಕೆಡ್ತಾ ಇದೆ.
ಸರ್. ನಮ್ದು ತಲೆ ಕೆಡತೈತ್ರಿ. ಏ ನೀವು ರೊಕ್ಕ ತೊಗೊಂಡು ಎದಕ್ ಬಂದಿರಿ? ಹೋಗ್ರಲ್ಲ, ಮಾತಾಡ್ಸ ಹೋಗ್ರಿ, ಬಡಿಬೇಕು ಅವ್ರನ್ನ.
ಏ ಏ ಹೋಗ್ಕನ್ಗಪ್ಪ. ಹಾ ನೋಡು, ಈ ಸದ್ದ ನೋಡ ಹೆಂಗ ಕಲಾಸ ಈಗ.
ಹೋಗ
ಹಾ ಹಾ ಏ ಬರ್ರಿ ಮುಂದೆ.
ಹೇಯ್, ಅವನ್ಯಾಕೆ ಬರ್ತಾ ಇಲ್ಲ?
ಎರಡು ಮಲ್ಡ್ರು ಮಾಡ್ಯಾನ್ರಿ, ಎರಡು ಮಲ್ಡ್ರು. ಹಾ
ನೀನೆಷ್ಟು ಮಾಡಿದ್ಯಾ?
ನಾ ಏನೋ ಒಂದು ಮಾಡಿಲ್ರಿ.
ಲೇ, ನನ್ನ ಕಣ್ಣು ಮುಂದೆ ಇತ್ತು ಅಂತ ನನ್ನ ಮಕ್ಕಳು ಎಲ್ಲರೂ ಬಾರ್ಡರ್ ಆಗ್ತೀರಾ. ಹೋಗ್ತಾರೆ ಹೋಗ್ತಾರೆ.
ಗಪ್ರ ಸರ್, ನೀವು ಎದಕ್ಕೆ ಅನ್ಸಾಕತ್ತೀರ ಅವ್ರನ್ನ? ಏ ಅಂಜ್ಬರ್ ಕೊಡ್ರಿ, ಎದಕ್ಕೆ ಕರ್ಕೊಂಡ್ ಬಂದಿನ ನಿಮ್ಮನ್ನ? ನಾ ರೊಕ್ಕ ಕೊಟ್ಟು ಎದಕ್ಕೆ ಕರ್ಕೊಂಡ್ ಬಂದಿನ?
ಏ ಮಾರ, ಡೇಂಜರ್ ಅದಾರ ನಿಮ್ಮ ಸರ.
ನೀವು ಡೇಂಜರ್ ಅದಿಲ್ಲ, ಮನುಷ್ಯಾಗ ಸಾವಿರ ಸಾವಿರ ರೂಪಾಯಿ ತೊಗೊಂದಿರಿ, ಕೈಲಿ ನಿಲ್ಕರ್ ಎದಕ್ಕೆ ಬರ್ತೀರೋ?
ಹಾ ಏ ನಮ್ ನಮ್ಗೇನು ರೊಕ್ಕ ಬೇಡ ಮಾರ.
ಒಂದು ಕೊಟ್ರೆ ಸಂಬೆ ಹೊಡಿತಿದ್ ಮತ್ತೆ. ನಿಮ್ಮ ರೊಕ್ಕ ಕೊಟ್ಟು ಕರ್ಕೊಂಡ್ ಬಂದಿರ ನಾ ಹೇಳ್ದಂಗೆ ಕೇಳ್ಬೇಕು. ನೀವು ನನ್ನ ಕೈಯಾನ ಆಳಿದ್ದಂಗ.
ನಾನು ಹೇಳಿಲ್ವ ಹೇಳು,
ಏನ ನಾವು ಆಳಿದ್ದಂಗ?
ಹ್ಮ್, ನೀವು ನನ್ನ ಕೈಯಾನ ಆಳ.
ಏ ಮೊದಲು ಸೀದಾ ಮಾತಾಡೋದು ಕಲಿ. ಅಲ್ಲ ರೊಕ್ಕ ಕೊಟ್ಟೆ ಅಂತಂದು ಏನ ಬೇಕಾದ್ ಮಾತಾಡ್ತೇನೆ ನೀ.
ರೊಕ್ಕ ಕೊಟ್ಟು
ಕೆಮ್ಮತ್ತು ಕೊಡು ಮೊದಲು ಕೆಮ್ಮತ್ತ.
ಹೌದಾ?
ಕಿಮ್ಮತ್ ಕೊಡ್ಬೇಕಂದ್ರೆ ಕರ್ಕೊಂಬಂದಿದ್ದು ಕೆಲಸ ಮಾಡ್ಬೇಕು.
ಕನ್ಫ್ಯೂಷನ್ ಇದೆ ನನ್ನ ಮಕ್ಕಳು.
ರೊಕ್ಕ ಕೊಟ್ಟು ಎದಕ್ಕೆ ಕರ್ಕೊಂಬಂದಿತ್ತೇನೆ ನಿನಗಿಲ್ಲಿ? ಸುಮ್ಮ ಸರಳ ನಾ ಹೇಳಿ ಕೆಲಸ ಮಾಡಿ ಅವ್ರನ್ನ ಬಡ್ದು ಹೋಗ್ರಿ. ನಿಮ್ದು ಎಷ್ಟು ರೊಕ್ಕ ಮಾತಾಡಿದ ಅಟ್ಟು ಮಾರಿ ಮೇಲೆ ಹೋಗಿತ್ತನ ಬಿಕಾರಿ ಗೀತೆ.
ಹಾ ನಮ್
ಸುಮ್ಮ ಸರಳ ನಡೆದು ಬಿಡ್ರಿ ಇಲ್ಲಿಂದ.
ಅಂದ್ರ ನಮಗ ಬಿಕಾರಿ ಐತೇನ್ ನೀ?
ಹ್ಮ್,
ಏ ನಮ್ಗೇನು ಕಿಮ್ಮತ್ತಿಲ್ಲನ?
ತಗೋ ಹೇಳ್ತಾನ.
ಏನ್ ತೋತಿರೋ? ಏ
ಏನ್ ತಗೋತೀರಿ?
ಏ ಏನ್ರಿ ನಮ್ಗೆ ಯಾಕೆ ಬಡಾಕತ್ತೀರಿ ನೀವು?
ಈಗ ಹೊಡೆದಿದ್ರಾ? ಅವನೇನಾರು ಟಚ್ ಮಾಡಿದ್ರೆ ಕೈಕಾಲು ಮುರಿದು ಹಾಕ್ಬಿಡ್ತೀನಿ ಎಲ್ಲಾರ್ದು.
ಅಲ್ರಿ, ನಿಮ್ಗ ಬಡ್ಯಾಕ ಕರ್ಕೊಂಡ್ ಬಂದ ನಾವ, ನೀವು ಅವಂಗ ಸಪೋರ್ಟ್ ಮಾಡಕತ್ತೀರನ?
ಏಯ್, ಅವ್ನು ಯಾರು ಅಂದ್ಕೊಂಡಿದ್ಯಾ? ನನ್ನ ಶಿಷ್ಯ ಇದ್ದಾನ ಅವನು, ನನ್ನ ಸ್ಟೂಡೆಂಟ್ ಇದ್ದಾನ ಅವನು. ನಾನು ಅವ್ನ ಗುರು ಇದ್ದೀನಿ. ನಾನು ಅವ್ನಿಗೆ ಹೊಡಿತೀನಿ, ಬಡಿತೀನಿ, ಏನು ಬೇಕಾದ್ರೂ ಮಾಡ್ತೀನಿ. ನೋಡು, ಅವ್ನು ತಪ್ಪು ಮಾಡ್ತಾನೆ ಅಂತ ನಾನು ತಪ್ಪು ಮಾಡೋಕ್ಕಾಗತ್ತೆ? ನಾನು ತಪ್ಪು ದಾರಿಯಲ್ಲಿ ನಡೆಯುವಂಥ ಶಿಷ್ಯನ ಸರಿ ದಾರಿಗೆ ತರಬೇಕಾಗಿರುವಂಥದ್ದು ಒಬ್ಬ ಗುರುವಿನ ಕರ್ತವ್ಯ. ಅದನ್ನು ನಾನು ಮಾಡ್ತಾಯಿದ್ದೀನಿ. ನಮ್ಮಿಬ್ಬರದೇನೋ ಇಪ್ಪತ್ತ್ಮೂರನೇ ತಾರೀಕು ಗುರು ಶಿಷ್ಯರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ನೋಡು, ಗುರು ಶಿಷ್ಯರ ಸಂಬಂಧ ಇನ್ನೂ ಹೆಂಗಿರುತ್ತೆ ಅಂತ ಅನ್ನೋದನ್ನ ಅಲ್ಲಿ ಗೊತ್ತಾಗುತ್ತೆ ನಿನಗಿನ್ನೂ ಚೆನ್ನಾಗಿ. ಇಲ್ಲಿರೋ ಕಿತಾಪತಿ ಸ್ಟೂಡೆಂಟ್ಸ್ನ ಮತ್ತು ಆ ಮಾಸ್ಟರ್ನ ನೋಡಿದಿರಿ. ಗುರು ಶಿಷ್ಯರು ಸಿನಿಮಾದಲ್ಲೂ ಕೂಡ ಕಿತಾಪತಿ ಮಾಡುವಂಥ ಸ್ಟೂಡೆಂಟ್ಸು, ನಂತರದೊಬ್ಬ ಕೀಟ್ಲೆ ಮಾಡುವಂಥ ಸ್ಟ್ರಿಕ್ಟು ಎಲ್ಲ ಮಿಕ್ಸ್ ಆಗಿರುವಂಥ ಒಬ್ಬ ಮಾಸ್ಟರ್ನು ಕೂಡ ನಿಮಗೆ ನೋಡೋದಕ್ಕೆ ಸಿಗ್ತಾನೆ.
ಸೊ ಇದೇ ಟ್ವೆಂಟಿ ತರ್ಡ್ ಸೆಪ್ಟೆಂಬರ್ ನಮ್ಮ ಗುರು ಶಿಷ್ಯರು ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನೀವೆಲ್ಲರೂ ಹೋಗಿ ಥಿಯೇಟರಲ್ಲಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀರಿ.
ಆಮೇಲೆ ಇವಾಗ ನಾವೇನು ಸ್ಕಿಟ್ ಮಾಡಿದ್ವಿ, ಇದೆಲ್ಲ ಮನೋರಂಜನೆಗೋಸ್ಕರ, ತಮಾಷೆಗೋಸ್ಕರ ಮಾಡಿದ್ದಂಥದ್ದು. ಸೊ ಭಾಳ ಒಳ್ಳೆ ಸ್ಟೂಡೆಂಟ್ಸು ಎಲ್ಲರೂ ಕೂಡ. ಆಮೇಲೆ ಇವರ ಚಾನಲಿನ ಬಗ್ಗೆ ನಾನು ಮಾತಾಡಬೇಕು. ನಾನು ಸಬ್ಸ್ಕ್ರೈಬರ್ ರೀ,
Thank you sir, thank you sir,
ನಾನು ಸಬ್ಸ್ಕ್ರೈಬರು. ಆಮೇಲೆ ಎಷ್ಟು ಚಂದ ಎಲ್ಲರೂ ಆ್ಯಕ್ಟ್ ಮಾಡ್ತಾರೆ. ನಾನು ಎಲ್ಲ ಸ್ಕ್ರಿಪ್ಟ್ ಎಲ್ಲರಿಗೂ ತಲೆಯಲ್ಲೇ ಇದೆ, ನನಗೆ ಸ್ವಲ್ಪ ಹೊತ್ತು ಬೇಕಾಯಿತು ಆ್ಯಕ್ಚುಲಿ ಇದನ್ನು ಗ್ರೂ ಆಗಲಿಕ್ಕೆ. ಸೊ ವಂಡರ್ಫುಲ್ ಟೀಮ್ ಇದು. ಎಲ್ಲನೂ ತಮಾಷೆಗೆ ಮಾಡಿರೋದಪ್ಪ, ಎಲ್ಲ ಇವ್ರ ಫ್ಯಾನ್ಸು ಎಲ್ಲ ಹೇಳ್ತಾ ಇದ್ದೀನಿ ನಾನು. ಆ್ಯಂಡ್ ನಮ್ಮ ಸಿನಿಮಾದ ಬಗ್ಗೆ ಒಂದು ಚಿಕ್ಕದಾದಂಥ ಒಂದು ಚೊಕ್ಕವಾದಂಥ ಒಂದು ಸ್ಕಿಟ್ಟನ್ನು ಭಾಳ ಪ್ರೀತಿಯಿಂದ ಮಲ್ಲು ಅವರು ಮತ್ತು ಅವರ ಇಡೀ ತಂಡ. ನಾನು ಆ್ಯಕ್ಚುಲಿ ಇವ್ರನ್ನೆಲ್ಲ ನೋಡಬೇಕಾಗಿತ್ತು. ನನಗೆ ಒಬ್ಬೊಬ್ರ ಮುಖ ನೋಡಿದ್ರು ಒಂದೊಂದು ಎಪಿಸೋಡ್ ನೆನ್ಪು ಬರುತ್ತೆ ನನಗೆ, ಒಂದೊಂದು ಎಪಿಸೋಡ್ ನೆನ್ಪು ಬರುತ್ತೆ.
thank you sir,
ನನ್ನ ವೈಫ್ಗೆ ಸಖತ್ತು ಇಷ್ಟ ಎಲ್ಲರೂ, ಇವರೆಲ್ಲರದ್ದು ಹೆಸರುಗಳು ಗೊತ್ತು ಅವಳಿಗೆ. ಸೊ ಒಂದಿಷ್ಟು ನಗುವಿನ ಹಂಚುವಂಥ ಒಂದು ಕೆಲಸ, ಒಂದು ಸಾರ್ಥಕತೆಯ ಕೆಲಸ ಇಡೀ ಟೀಮ್ ಮಾಡ್ತಾಯಿದೆ. ಸೊ ಇವರು ಅಷ್ಟು ದೂರದಿಂದ ಬಂದು ನಮ್ಮ ಗುರು ಶಿಷ್ಯರು ಸಿನಿಮಾ ವಿಚಾರವಾಗಿ ಒಂದು ಸ್ಕಿಟ್ಟನ್ನು ಮಾಡಿಕೊಟ್ಟಿದ್ದೀರಿ. Thanks ಎಲ್ಲರಿಗೂ ಕೂಡ, ನಮ್ಮ ಇಡೀ ಗುರು ಶಿಷ್ಯರು ತಂಡದ ಪರವಾಗಿ ನಿಮ್ಮೆಲ್ಲರಿಗೂ thanks.
ನಿಮಗೂ ಕೂಡ thank you sir.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್. Thank
ಯಾರ್ಯಾರಿನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರೂ ಮಾಡ್ಬಿಡಿ.
ಮಾಡಿ.
Thank you madam.
Thank you.
ಎಲ್ಲರಿಗೂ ನಮಸ್ಕಾರ ರೀ. ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ನಮ್ಮ ನೆಚ್ಚಿನ ಗುರು ಶಿಷ್ಯರು ಸಿನಿಮಾ ರಿಲೀಸ್ ಆಗಕತ್ತೈತಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಾವೆಲ್ಲರೂ ಫ್ಯಾಮಿಲಿ ಸಮೇತ ಹೋಗಿ ಈ ಚಿತ್ರವನ್ನು ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರಲಿ ಅಂತ Mallu Jamkhandi ಟೀಮ್ ಕಡೆಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ.